ಈಗ ಈ ದೇವಸ್ಥಾನದ ಕಲ್ಯಾಣಿ ಕುಸಿದು ಬಿದ್ದಿದೆ.
ಹ್ಮ್ ಹ್ಮ್
ಬಟ್ ಮುಜರಾಯಿ ಇಲಾಖೆ ಅಥವಾ ದೇವಸ್ಥಾನ ಮಂಡಳಿ ಇದು ಯಾರ ಜವಾಬ್ದಾರಿ?
ಹ್ಮ್
ಮತ್ತೆ ಈ ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕಾಗಿದ್ದು ಆಗ್ತಾ ಇದೆಯಾ? ಯಾಕೆಂದ್ರೆ ಮುಂದಿನ ತಿಂಗಳೇ ಜಾತ್ರೆ ಇದೆ.
ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಬಂದು ನೋಡ್ತಾ ಇಲ್ಲ. ಇನ್ನೊಂದೇನಾಗಿದೆ ಅಂತಂದ್ರೆ, ಮುಜರಾಯಿ ಇಲಾಖೆಯಲ್ಲಿ ಯಾರೋ ನಮ್ಮ ದೇವಸ್ಥಾನ ಇದಕ್ಕೆ ಹೆಚ್ಚಿನ ಗಮನ ಕೊಡ್ತಾನೆ ಇಲ್ಲ. ಅದನ್ನ ಮುಜರಾಯಿ ಇಲಾಖೆಯವರು ಬರ್ತಾ ಇಲ್ಲ. ಈಗಿನ ತಹಶೀಲ್ದಾರ್ ಸಮೇತ ಒಂದ್ಸತಿನೂ ಬಂದು ಇಲ್ಲಿ ಭೇಟಿ ಕೊಟ್ಟಿಲ್ಲ ಈ ದೇವಸ್ಥಾನಕ್ಕೆ. ಆಮೇಲೆ ಕಮಿಟಿಯವರು ಎಷ್ಟು ಸಲ ಹೇಳಿದ್ರು ಅದ್ರ ಬಗ್ಗೆ ಏನು ಅವರು ಜವಾಬ್ದಾರಿ ತಗೊಳಲ್ಲ. ಈ ಮಟ್ಟದಲ್ಲಿ ನಡೀತಾ ಇದೆ. ಯಾವುದೇ ಒಂದು ಅರ್ಜಿ ಕೊಟ್ಟರೆ ಅದ್ರ ಬಗ್ಗೆ ಅವರು ಯಾವುದನ್ನೇ ಕ್ಲಾರಿಫೈ ಕೊಡೋದಿಲ್ಲ ಯಾರು ತಾಲೂಕು ಆಡಳಿತವರು. ಈ ಥರ ಆಗಿರೋದ್ರಿಂದ ಯಾವುದೇ ಕೆಲಸಗಳು ನಮಗೆ ಸಮಂಜಸವಾಗಿ ಆಗ್ತಾ ಇಲ್ಲ. ಜಾತ್ರೆ ಇದೆ, ಲಕ್ಷಾಂತರ ಜನ ಸೇರ್ತಾರೆ, ಇಷ್ಟೆಲ್ಲ ಇದೆ. ಆ ಕಲ್ಯಾಣಿ ಎಲ್ಲ ಶಿಥಿಲವಾಗಿ ಹೋಗಿದೆ. ಅದ್ರ ಬಗ್ಗೆ ನಾವು 2-3 ಸಲ ಅರ್ಜಿ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಆದರೂ ಕೂಡ ಅವರು ಅದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ಈ ಥರ ಆಗಿದೆ.
ಹೇಳಿ ಸರ್.
ಪ್ರಸನ್ನ ರಾಮೇಶ್ವರ ದೇವಸ್ಥಾನದ್ದು ಚಿಕ್ಕಬಿದಿರೆ ಗ್ರಾಮದ ಪಕ್ಕದಲ್ಲಿ ಸುಮಾರು 32 ಎಕರೆ ಜಮೀನಿದೆ. ಅದ್ರ ಬಗ್ಗೆ ಇದುವರೆಗೂ ನಮಗೆ ತಹಶೀಲ್ದಾರ್ ಆಫೀಸಿನ ಏನೂ ಮಾಹಿತಿ ಕೊಡ್ತಾ ಇಲ್ಲ. ಅಲ್ಲಿ ಆ ಜಮೀನಿಂದ ಆದಾಯನೂ ಬರ್ತಾ ಇಲ್ಲ ದೇವಸ್ಥಾನಕ್ಕೆ. ಇವತ್ತು ನಾವು ಅರ್ಚಕರಿಗೆ ಒಂದು ಸಂಬಳ ಕೊಡೋಕ್ಕೂ ನಮ್ಗೆ ಶಕ್ತಿ ಇಲ್ಲ, ಆ ಥರ ಇದೆ. ಆಮೇಲೆ ದೇವಸ್ಥಾನ ಇಂಪ್ರೂವ್ ಮಾಡೋದಕ್ಕೂ ಯಾವುದೇ ದುಡ್ಡು ನಮ್ಗೆ ಹಣಕಾಸು ಸೌಲಭ್ಯ ಇಲ್ಲ. ಮುಜರಾಯಿ ಇಲಾಖೆಯಿಂದ ಯಾವುದೇ ಸವಲತ್ತು ನಮಗೆ ಕೊಡ್ತಾನೂ ಇಲ್ಲ. ನೀವು 2 ಲಕ್ಷ ವರಮಾನ ತೋರಿಸ್ರಿ ಅಂತ ಹೇಳ್ತೀರಿ, ನಾವು ಎಲ್ಲಿಂದ ಕೊಡೋದು 2 ಲಕ್ಷ ವರಮಾನನ? ಇಲ್ಲಿ 10 ರೂಪಾಯಿ ಆ ಕಟ್ಟಕ ಸಾಗೋದೇ ಕಷ್ಟ ಆಗಿದೆ ಜನಗಳು. ಬರಗಾಲ ಪರಿಸ್ಥಿತಿ ಎಲ್ಲ ಇರೋದ್ರಿಂದ ಬಹಳ ಕ್ಷೀಣವಾಗಿ ಇಲ್ಲಿ ಪರಿಸ್ಥಿತಿ ನಡೀತಾ ಇದೆ. ಇದ್ರ ಬಗ್ಗೆ ತಾಲೂಕು ಆಡಳಿತ ನಮಗೆ ಹೆಚ್ಚಿನ ಮಾಹಿತಿನ ಇದು ಮಾಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಂತೀನಿ. ಚಿಕ್ಕನಾಯಕನಹಳ್ಳಿ ತಾಲೂಕು ಕಸಬಾ ಹೋಬಳಿ ಬಾವನಹಳ್ಳಿ ಗ್ರಾಮದಲ್ಲಿ ಒಂದು ಬಾರಿ ಲಕ್ಕಮ್ಮ ಅಂತ ಹೇಳಿ ಒಂದು ದೇವಸ್ಥಾನ ಇದೆ. ಅದಕ್ಕೆ ಹಿಂದೆ ರಾಜಪ್ರಮುಖರು ಅಂತ ಹೇಳಿ 11 ಕುಂಟೆ ಜಮೀನನ್ನು ಅದಕ್ಕೆ ದಾನ ಮಾಡಿದ್ದಾರೆ. ಆ ಜಾಗನ ತೋರಿಸ್ಕೊಡಿ ಅಂತ ಹೇಳಿ ಏಪ್ರಿಲ್ 20ನೇ ತಾರೀಕು ನಾನು ಅರ್ಜಿ ಕೊಟ್ಟರು ಕೂಡ ಅದ್ರ ಬಗ್ಗೆ 2 ತಿಂಗಳು 10 ದಿವಸ ಆದ್ರೂ ತಾಲೂಕು ಆಡಳಿತ ಅದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ಬಹಳ ಕಷ್ಟ ಆಗ್ತಿದೆ. ಇದ್ರ ಬಗ್ಗೆ ತಾಲೂಕು ಸರ್ವೇಯರು ಇದನ್ನ ಅಳತೆ ಮಾಡಿ ನಮಗೆ ಕೊಡಬೇಕು, ಜಾಗ ಎಲ್ಲಿಂದ ಗುರುತಿಸ್ಕೊಡ್ಬೇಕು. ದಯವಿಟ್ಟು ಇದ್ರ ಬಗ್ಗೆ ತಹಶೀಲ್ದಾರ್ ಇವರೆಲ್ಲ ಗಮನ ಹರಿಸಿ ನಮಗೆ ಈ ಕೆಲಸ ಮಾಡಿಕೊಡಿ ಅಂತ ಕೇಳ್ಕೊಂತೀವಿ.
ರಾಮೇಶ್ವರ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿರುವಂಥ ದೇವಸ್ಥಾನ ಇದು. ಇದರಿಂದ ಮುಜರಾಯಿ ಇಲಾಖೆಯಿಂದ ಯಾವುದೇ ಸವಲತ್ತುಗಳನ್ನು ಅವರೇನು ಕೊಡ್ತಾ ಇಲ್ಲ. ಎಲ್ಲೋಗಿ ನಮ್ಮ ಸಂಬಳ ಒಂದು ಬಿಟ್ಟರೆ ಅದನ್ನು ಸಹ ನಾವು ಒಂದೊಂದು ಸರಿ ಅವ್ರಿಗೆ ಹೋದ ತಕ್ಷಣ ನಮಗೆ ಸಮಥಿಂಗ್ ಕೇಳ್ತಾರೆ ಅಲ್ಲಿ. ನಾವು ಅದಕ್ಕೋಸ್ಕರ ಟಪ್ಪಾಲು ಕೊಟ್ಬಿಟ್ಟು ಬರ್ತೀವಿ. ಎಲ್ಲ ಮುಜರಾಯಿ ಟೆಂಪಲ್ಲಿಂದನೂ ಕೂಡ ಪ್ರತಿಯೊಬ್ಬ ಅರ್ಚಕರು ಅವ್ರಿಗೆ ಅಮೌಂಟನ್ನು ಕೊಡಬೇಕಾಗತ್ತೆ. ಲಂಚ ಕೊಟ್ಟು ನಾವು ಪೇಮೆಂಟ್ ಮಾಡ್ಕೋಬೇಕಾಗತ್ತೆ. ನಮಗೆ ಕೊಡೋ ಇಷ್ಟು ಕಡಿಮೆನಲ್ಲಿ ನಾವು ಜೀವನ ಮಾಡೋದು ಹೇಗೆ?
ಇವೆಲ್ಲ ಅನಾನುಕೂಲಗಳು ಕೆಲವಿದೆ. ಅಂದರೆ ಜೀರ್ಣೋದ್ಧಾರ ಸಮಿತಿ ಅಂತ ಹೇಳಿ ಮಾಡ್ಕೊಂಡು ಇವರೇ ಇನ್ನು ಇದನ್ನು ಇಂಪ್ರೂವ್ಮೆಂಟ್ ಮಾಡ್ತಾ ಇರೋದು. ಸಾರ್ವಜನಿಕರು ಭಕ್ತಾದಿಗಳು ಅಲ್ಪ ಸ್ವಲ್ಪ ಅಮೌಂಟ್ ಕೊಟ್ಟು ಈ ದೇವಸ್ಥಾನನ ಉದ್ಧಾರ ಮಾಡಿದ್ದಾರೆ. ಇವಾಗ ಇದ್ದಿದ್ದಾನೆ ಇದೆಲ್ಲ ಕಲ್ಲು ಮುಳ್ಳು ಎಲ್ಲ ತುಳ್ಕೊಂಡು ಓಡಾಡಬೇಕಾಗಿತ್ತು. ಈ ಸೀನಪ್ಪ ಅವರು ಕಮಿಟಿ ಅಧ್ಯಕ್ಷರಾದ್ಮೇಲೆ ಅವರೇ ಬಂದು ಎಲ್ಲ ಸಾರ್ವಜನಿಕರಿಂದ ಹಣ ತಗೊಂಡು ಇದನ್ನೆಲ್ಲ ರೆಡಿ ಮಾಡಿದ್ದಾರೆ. ದೇವಸ್ಥಾನನ ಇವಾಗ ನೋಡೋ ಥರ ಇದೆ. ಸಾರ್ವಜನಿಕರು ಒಂದ್ಗಳಿಗೆ ಸಂಜೆ ಹೊತ್ತು ವಾಕ್ ಮಾಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಷ್ಟು ಅನುಕೂಲ ನಮ್ಮ ದೇವಸ್ಥಾನದಲ್ಲಾಗಿದೆ. ಮುಜರಾಯಿ ಇಲಾಖೆಯಿಂದಂತೂ ಯಾವುದನ್ನೂ ಮಾಡಿಲ್ಲ.